ಸ್ಯಾಂಡಲ್ವುಡ್ ನಟ ದರ್ಶನ್ ಅವರು ಜೈಲಿನಿಂದ ಜಾಮೀನು ಪಡೆದು ಹೊರಗೆ ಬಂದ ನಂತರ ಭಾರೀ ಸುದ್ದಿಯಾಗುತ್ತಲೇ ಇದ್ದಾರೆ. ಜೈಲಿನಿಂದ ಹೊರಗೆ ಬಂದ ನಂತರ ಅವರ ಕ್ರೇಜ್ ಮತ್ತಷ್ಟು ಜೋರಾಗಿದೆ. ಅವರು ಏನು ಮಾಡಿದರೂ ಸುದ್ದಿಯಾಗುತ್ತಿದೆ. ಇತ್ತೀಚೆಗೆ ದರ್ಶನ್ ಇನ್ಸ್ಟಾಗ್ರಾಂನಲ್ಲಿ ಎಲ್ಲರನ್ನೂ ಅನ್ಫಾಲೋ ಮಾಡಿದಾಗ ಅದೊಂದು ರೀತಿ ದೊಡ್ಡ ಚರ್ಚೆಯಾಯಿತು. ದರ್ಶನ್ ಕೇರಳದ ಪ್ರಸಿದ್ಧ ಮಡಾಯಿಕಾವು ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿರೋದು ಗೊತ್ತೇ ಇದೆ. ಮಡಾಯಿಕಾವು ದೇವಸ್ಥಾನದ ಬಗ್ಗೆ ಅಲ್ಪ ಸ್ವಲ್ಪ ಕೇಳಿದ್ದವರು ಕೂಡ ಈ ಹೆಸರು ಕೇಳಿದರೆ ಭಕ್ತಿಯ ಜೊತೆಗೆ ಭಯ ಕೂಡ ಪಡ್ತಾರೆ. ಆದರೆ ಈ ಪೂಜೆಯಲ್ಲಿ ದರ್ಶನ್ಗೆ ಸಾಥ್ ಇದ್ದವರು ಯಾರು ಗೊತ್ತಾ? ಮಡಾಯಿಕಾವು ಎಂಬ ಪವರ್ಫುಲ್ ದೇವಸ್ಥಾನದ ಜೊತೆ ಶತ್ರು ಸಂಹಾರ ಪೂಜೆ, ಶತ್ರು ಸಂಹಾರಂ, ತ್ರಿಕಾಲ ಪುಷ್ಪಾಂಜಲಿ, ರಕ್ತ ಪುಷ್ಪಾಂಜಲಿ ಎನ್ನುವ ಸೇವೆಗಳು, ಮಾಟ ಮಂತ್ರ ನಿವಾರಣೆ ಹೀಗೆ ಹಲವಾರು ವಿಚಾರ ಯೋಚನೆಗೆ ಬರುತ್ತವೆ. ನಟ ದರ್ಶನ್ ಅವರು ಶತ್ರು ಸಂಹಾರ ಪೂಜೆಯಲ್ಲಿ ಮತ್ತೊಬ್ಬ ಕೊಲೆ ಆರೋಪಿ ಕೂಡ ಸಾಥ್ ಕೊಟ್ಟಿದ್ದಾರೆ ಎನ್ನಲಾಗಿದೆ. ಕೊಲೆ ಆರೋಪಿ ದರ್ಶನ್ಗೆ ಮತ್ತೊಬ್ಬ ಕೊಲೆ ಆರೋಪಿಯೇ ಸಾಥ್ ಕೊಟ್ಟಿದ್ದಾರೆ ಎನ್ನಲಾಗಿದೆ. ಹಾಗಾದ್ರೆ ಯಾರದು? ದರ್ಶನ್ ಜೊತೆ ದೇವಸ್ಥಾನದಲ್ಲಿ ಪ್ರಜ್ವಲ್ ರೈ ಜೊತೆಗಿದ್ದರು ಎನ್ನಲಾಗ್ತಿದೆ. ನಿನ್ನೆ ಕೇರಳದ ಕಣ್ಣೂರಿನ ಮಡಾಯಿಕಾವು ಭಗವತಿ ದೇವಸ್ಥಾನದಲ್ಲಿ ಪೂಜೆ ನೆರವೇರಿಸಿದ್ದು, ಪುತ್ತೂರು ಮೂಲದ ಸ್ನೇಹಿತರ ಮಾರ್ಗದರ್ಶನದಲ್ಲಿ ದರ್ಶನ್ ಪೂಜೆ ನೆರವೇರಿಸಿದ್ದರು. ದರ್ಶನ್ ಕರೆದುಕೊಂಡು ಹೋಗಿದ್ದ ಪ್ರಜ್ವಲ್ ರೈ ಎರಡ್ ಸಾವಿರದ ಹದಿನೇಳರ ಕರೋಪಾಡಿ ಜಲೀಲ್ ಕೊಲೆ ಪ್ರಕರಣದ ಆರೋಪಿಯಾಗಿದ್ದರು. ಗ್ರಾಮ ಪಂಚಾಯಿತಿ ಸದಸ್ಯ ಜಲೀಲ್ ಕೊಂದಿದ್ದ ಆರೋಪದಲ್ಲಿ ಪ್ರಜ್ವಲ್ ರೈ ಬಂಧನವಾಗಿದ್ದ. ಈ ಪ್ರಕರಣದಲ್ಲಿ ಒಟ್ಟು ಹನ್ನೊಂದು ಜನರ ಬಂಧನವಾಗಿತ್ತು. ಈಗ ಇದೇ ಪ್ರಜ್ವಲ್ ರೈ ದರ್ಶನ್ ಅವರನ್ನು ಕೇರಳದ ಕಣ್ಣೂರಿನ ಮಡಾಯಿಕಾವು ಭಗವತಿ ದೇವಾಲಯಕ್ಕೆ ಕರೆದುಕೊಂಡು ಹೋಗಿದ್ದರು ಎನ್ನಲಾಗುತ್ತಿದೆ. ಇದೀಗ ದರ್ಶನ್ ಅವರಿಗೆ ಮತ್ತಷ್ಟು ಸಂಕಷ್ಟ ಎದುರಾಗಲಿದೆ. ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.